ಸೊ ಎಲ್ರಿಗೂ ನಮಸ್ಕಾರ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವು IPHONE 17 ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೀರಾ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ iPhone Air ಬಗ್ಗೆ ನನಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಮೀನ್ಸ್ ಇವರು ಇದನ್ನು IPHONE17 Air ಅಂತ ಸ್ಪೆಸಿಫೈ ಮಾಡ್ತಾ ಇಲ್ಲ, iPhone Air ಮಾತ್ರ ಅಂತಲೇ ಕರೀತಾ ಇದ್ದಾರೆ. ಸೊ ಇದರಲ್ಲಿ ಏನು ಅಂತ ಹೇಳಿದ್ರೆ, ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಡಿವೈಸು. ಏನಕ್ಕೆ ಅಂತ ಹೇಳಿದ್ರೆ, ಎಂಟೈರ್ APPLE ಅವರು ಇಲ್ಲಿವರೆಗೆ ಏನೇ ಪ್ರೊಡ್ಯೂಸ್ ಮಾಡಿದ್ದಾರೆ ಗೊತ್ತಾ, ಸರ್ ಎಲ್ಲ ಮೊಬೈಲ್ ಕಂಪೇರ್ ಮಾಡಿದ್ರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ತಿನ್ ಮೊಬೈಲ್. ಎಷ್ಟು ತಿನ್ನು ಅಂತ ಹೇಳಿದ್ರೆ, ಸೊ ಅವ್ರು ಎಷ್ಟು ಮೊಬೈಲ್ನ ಪ್ರೊಡ್ಯೂಸ್ ಮಾಡಿದಾರೋ ಇಲ್ಲಿವರೆಗೂ ಫುಲ್ 5.6 mm ಥಿಕ್ನೆಸ್ ಇದೆ. ಸೊ ಇದ್ರ ವೇಟ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಲೈಟ್ ಆಗಿದೆ. 165 ಗ್ರಾಮ್ ವೇಟ್ ಅಂತೂ ಇದೆ. ಸೊ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಆಗಿದೆ ಇನ್ ಎಂಟೈರ್ ಸೆಕ್ಟರ್. ಎಲ್ಲ ಸೆಕ್ಟರಲ್ಲಿ ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ ಸಖತ್ ಲೈಟ್ ವೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಅವರು ಇದನ್ನು iPhone Air ಅಂತಲೇ ಕರೀತಾ ಇದ್ದಾರೆ. ಅಂದರೆ ಈ ಗಾಳಿ ಎಷ್ಟೇ ತೂಕ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಮೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಏನು ಅಂತ ಹೇಳಿದ್ರೆ, ಯಾರು ತೊಗೊಬೋದು ಅಂತ ಹೇಳಿದ್ರೆ, ಸೊ ಯಾರ್ಯಾರು ನನಗೆ iPhone ಬೇಕು, ಬಟ್ ನಮ್ಗೆ ಅಷ್ಟೊಂದು ಬಲ್ಕಿ ಆಗಲಿ ಅಥವಾ ತುಂಬ ದೊಡ್ಡದಾಗಿರೋ ಮೊಬೈಲು ನಂಗೆ ಬೇಡ ಅಂದರೆ, ಲೈಕ್ ಪ್ರೋ ವರ್ಷನ್ ಆಗಲಿ ಅಥವಾ ಮ್ಯಾಕ್ಸ್ ವರ್ಷನ್ ಆಗಲಿ ನನಗೆ ಬೇಡ, iPhone ಒಳ್ಳೆ ಒಳ್ಳೆ ತಿನ್ ಮೊಬೈಲ್ ಬೇಕು ಅನ್ನೋರು ಈ ಮೊಬೈಲ್ನ ಅವರು ಆಪ್ಟ್ ಮಾಡ್ಬೋದು. ಸೊ ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬರೋದಾಯಿತು ಅಂತ ಹೇಳಿದ್ರೆ, ಸೇಮ್ 6.5 ಇಂಚು OLED display ಇದೆ. ಇದರಲ್ಲೂ ಕೂಡ ಲೈಕ್ 17 ಸೀರೀಸಲ್ಲಿ ಇರೋ ಥರ ಇದ್ದಂಗೆ 120 ಹರ್ಟ್ಜ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ನಿಮಗೆ ರಿಫ್ರೆಶ್ ರೇಟ್ ಇದೆ. 60 ಹರ್ಟ್ಜ್ನ 2025, 60 ಹರ್ಟ್ಜ್ನ 2024 ಆಗಿರೋ 16 ಮಾಡೆಲ್ಗೆ ಸ್ಟಾಪ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಬರೋ ವರ್ಷನಲ್ಲಿ ಅವರು 120 ಹರ್ಟ್ಜ್ ಡಿಸ್ಪ್ಲೇನ ಕಂಪಲ್ಸರಿ ಅಂತ ಮಾಡ್ತಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಇದು 17 ಸೀರೀಸಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಡಿವೈಸು. ಸೊ 17 ಮತ್ತು 17 ಪ್ರೋ, 17 ಪ್ರೋ ಮ್ಯಾಕ್ಸ್ನ ಎಲ್ಲನೂ ಒಂದು ಕಡೆ ಇಟ್ಟರೆ, ಎಲ್ಲನೂ ಒಂದು ಕಡೆ ಇಟ್ಟು ಇದನ್ನೇ ಒಂದು ಕಡೆ ಇಟ್ಟರೆ ಇದೊಂದು ತುಂಬ ಸ್ಪೆಷಲ್ ಡಿವೈಸು ಅಂತಲೇ ಕರಿಬೋದು. ಸೊ ಇನ್ನೊಂದೇನು, ಸೊ ಡಿಸ್ಪ್ಲೇದಲ್ಲೂ ಕೂಡ ಅಷ್ಟೇ ನಿಮಗೆ ಡೈನಮಿಕ್ ಐಲ್ಯಾಂಡ್ನ ಕೊಟ್ಟಿದ್ದಾರೆ. ಸೊ ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸೇಮ್ ಲೈಕ್ 17ರಲ್ಲಿ ಇದ್ದಂಗೆ 18 MP center stage camera ಕೊಟ್ಟಿದ್ದಾರೆ. ಸೊ ಇದರಲ್ಲೂ ಕೂಡ ಅದೇ ಥರನೇ. ಸೊ ನೀವೇನಾದ್ರು ಸೆಲ್ಫಿನ ತಗೋತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ವರ್ಟಿಕಲ್ ಆಗಿ ಅಥವಾ ಹಾರಿಜೆಂಟಲ್ ಆಗಿ ನೀವು ಸೆಟ್ ಮಾಡೋ ಅವಶ್ಯಕತೆ ಏನೂ ಇರೋದಿಲ್ಲ. ಬೈ ಡಿಫಾಲ್ಟ್ ಅದಷ್ಟಕ್ಕದೇ APPLE ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಸೆಟ್ ಆಗುತ್ತೆ. ಇನ್ನು ಬ್ಯಾಕ್ ಸೈಡ್ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸಿಂಗಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ, 48 MP.
ನಿಮ್ಗೆ ಅದು ಬ್ಯಾಕ್ ಸೈಡ್ ಕ್ಯಾಮ್ರಾ ನೋಡೋಕ್ಕೆ ಯಾವ ಥರ ಸಿಗುತ್ತೆ ಅಂತ ಹೇಳಿದ್ರೆ, ಸೇಮ್ ಲೈಕ್ ಗೂಗಲ್ ಪಿಕ್ಸೆಲ್ ಥರ. ಸೊ ಲೈಕ್ ಒಂದೇ ಹಾರಿಜಾಂಟಲ್ ಲೆವೆಲಲ್ಲಿ ನಿಮಗೆ ಕ್ಯಾಮ್ರಾ ಲೆನ್ಸ್ನ ಕೊಟ್ಟಿದ್ದಾರೆ. So but single camera, so ಅದೇ ನಿಮಗೆ ಮೇನ್ ಕ್ಯಾಮ್ರಾಗೂ ಯೂಸ್ ಆಗುತ್ತೆ. ಜೊತೆಗೆ ಝೂಮ್ ಮಾಡೋದರ ಅಂತ ಹೇಳಿದ್ರೆ ಅಪ್ ಟು 2x ವರೆಗೂ ನೀವು ಕೂಡ ಝೂಮ್ ಮಾಡ್ಬೋದು. ಮತ್ತು ಕ್ಯಾಮ್ರಾನ ಕಂಟ್ರೋಲ್ ಮಾಡೋದಕ್ಕೆ ನಿಮಗೆ ಸೊ ಲೈಕ್ ಲಾಸ್ಟ್ ಇಯರ್ 16ರಲ್ಲಿ ಇದ್ದಂಗೆ ಸೈಡ್ ಮೌಂಟೆಡೆಲ್ಲ ಒಂದು ಕ್ಯಾಮ್ರಾ ಶಟರ್ ಕೊಟ್ಟಿದ್ದಾರೆ, ಅದನ್ನು ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಸೊ ಈಗ ನಾವು ಬ್ಯಾಟ್ರಿ ವಿಷಯಕ್ಕೆ ಬರೋ ಥರ ಏನಾದರೂ ಅಂತ ಹೇಳಿದ್ರೆ, ಬ್ಯಾಟ್ರಿ ನಿಮಗೆ ಯೂಶ್ವಲಿ APPLE ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಎಷ್ಟು MP ಎಷ್ಟು mAh battery ನಾವು ಕೊಡ್ತಾ ಇದೀವಿ ಅಂತ ಎಲ್ಲೂ ಕೂಡ ಸ್ಪೆಸಿಫೈ ಮಾಡೋದಿಲ್ಲ. ಬಟ್ ಇವರು ಹೇಳ್ತಾರೋ ಪ್ರಕಾರ C1 chip ಮತ್ತು N1 ಚಿಪ್ನ ಯೂಸ್ ಮಾಡಿರೋದ್ರಿಂದ ಆಲ್ ಡೇ battery life ಬರುತ್ತೆ, ಮೀನ್ಸ್ ಫುಲ್ ಡೇ battery life ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ 27 hours video play back ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಮ್ಯಾಗ್ಸೇಫ್ ಚಾರ್ಜಿಂಗ್ ಕೇಪಬಿಲಿಟಿ ಇದೆ. ನಿಮಗೆ IPhone 17 ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ಮ್ಯಾಗ್ಸೇಫ್ಗೆ ಅಂದರೆ ಸಪ್ರೇಟ್ ಸ್ಪೇಸ್ ಕೊಟ್ಟಿರೋದಿಲ್ಲ. ಬಟ್ ನಿಮ್ಗೆ ಇದ್ರಲ್ಲಿ ಮ್ಯಾಗ್ಸೇಫ್ಗೆ ಸಪ್ರೇಟ್ ಸೇಫ್ ಕೊಟ್ಟಿದ್ದಾರೆ. ಸೊ ಇದು ತುಂಬ ಲೈಟ್ ಥಿನ್ ಆಗಿರೋದ್ರಿಂದ ಇದು 17 ಸೀರೀಸಲ್ಲಿ ಇದು ಗೇಮ್ ಚೇಂಜರ್ ಅಂತ ಕನ್ಸಿಡರ್ ಮಾಡ್ಬೋದು. ಇನ್ನು Price ವಿಚಾರಕ್ಕೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, ಸೊ ಇಂಡಿಯಾದಲ್ಲಿ ನಿಮಗೆ ಲೈಕ್ 256 GB variant ನಿಮಗೆ 1,19,900 means 1,19,900ಗೆ ಈ ಮೊಬೈಲ್ ಸಿಗ್ತಾ ಇದೆ. ಇದು iPhone Air ಬಗ್ಗೆ ನನ್ನ ಒಪಿನಿಯನ್ ಏನು ಅಂತ ಹೇಳಿದ್ರೆ, ಗೇಮ್ ಚೇಂಜರ್ ಡಿವೈಸ್ ಆಗಿ ಇದನ್ನ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಯಾರ್ಯಾರು ಲೈಟ್ ವೆಯ್ಟ್ ಮೊಬೈಲ್ ಯೂಸ್ ಮಾಡಬೇಕು ಅಥವಾ ಲೈಕ್ ಹೊಸ ಥರ ಡಿಸೈನ್ ಮೊಬೈಲ್ ಯೂಸ್ ಮಾಡ್ಕೊಬೇಕು ಅಂದವರು ಅವ್ರು ಈ ಮೊಬೈಲ್ನ ಆಪ್ಟ್ ಮಾಡ್ತಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ಥರ ಕ್ವಾಲಿಟಿ ಕಂಟೆಂಟ್ಗೆ ಮಂಜು ಟೆಕ್ ಯೂಟ್ಯೂಬ್ Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.